Hello friends, welcome to Deepa Easy Home Recipe. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯನ್ನು ಉಪಯೋಗಿಸಿ ತುಂಬ ಕಲರ್ಫುಲ್ ಆದಂಥ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಬೇಸಿಗೆ ಟೈಮಲ್ಲಿ ಈ ರೀತಿ ಹಪ್ಪಳನ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ರೆ ಸುಮಾರು ಒಂದು ವರ್ಷದವರೆಗೂ ಇಟ್ಟರು ಕೂಡ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೋ ಆಗ ತಕ್ಷಣಕ್ಕೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿಂತಾ ಇರೋದಷ್ಟೇ. ಬನ್ನಿ ಹಾಗಾದರೆ ಈ ಕುರುಮ್ ಕುರುಮ್ ಕ್ರಿಸ್ಪಿಯಾದ ಹಪ್ಪಳ ಹೇಗೆ ಮಾಡೋದು ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಈ ಕಪ್ನಿಂದ ಒಂದು ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ಹಾಕೊತಾ ಇದ್ದೀನಿ. ನಾರ್ಮಲ್ ದೋಸೆಗೆಲ್ಲ ಉಪಯೋಗಿಸ್ತೀವಿ ನೋಡಿ, ಅದೇ ರೇಷನ್ ಅಕ್ಕಿ. ಈಗ ಇದರಲ್ಲೂ ಕೂಡ ನೀರು ಹಾಕಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಬೇರೆ ಬೇರೆ ನೀರಿನಲ್ಲಿ ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಈಗ ಇದರಲ್ಲಿ ಮತ್ತೆ ಬೇರೆ ನೀರನ್ನು ಹಾಕಿ ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಳ್ಳೋಣ. ನೋಡಿ, ಮೂರು ಗಂಟೆ ಆಗಿದೆ. ಅಕ್ಕಿನ ಚೆಕ್ ಮಾಡ್ಕೊತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ ಅಕ್ಕಿ ತುಂಬಾ ಚೆನ್ನಾಗಿ ನೆನೆದು ದಪ್ಪ ಆಗಿವೆ. ಈ ರೀತಿ ಚೆನ್ನಾಗಿ ನೆನೆದ ಮೇಲೆ ಮತ್ತೊಮ್ಮೆ ನೀರಿನಲ್ಲಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಸಲ ಚೆನ್ನಾಗಿ ತೊಳೆದು ಇದರಲ್ಲಿರುವಂಥ ನೀರನ್ನ ತೆಗೆದು ರುಬ್ಕೊಳ್ಳೋಣ. ಈ ಕಡೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ನೆನೆಸಿಟ್ಕೊಂಡಿರುವಂಥ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಇದರಲ್ಲಿ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಸ್ಮೂತಾಗಿ ರುಬ್ಕೊಂಬರೋಣ. ದೋಸೆ ಹಿಟ್ಟು ಯಾವ ರೀತಿ ರುಬ್ತೀರಿ ನೋಡಿ, ಅದೇ ರೀತಿ ಈ ಹಿಟ್ಟು ಕೂಡ ಇರಬೇಕು. ನೋಡಿ, ಹಿಟ್ಟನ್ನು ಈ ರೀತಿ ಸ್ಮೂತಾಗಿ ರುಬ್ಬಿದ ಮೇಲೆ ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇನ್ನು ನೆನೆಸಿರುವಂಥ ಅಕ್ಕಿ ಇದ್ದರೆ ಇದೇ ರೀತಿ ರುಬ್ಬಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನೆನೆಸಿರುವಂಥ ಅಕ್ಕಿಯನ್ನು ನಾನು ರಾತ್ರಿಯಲ್ಲಿ ರುಬ್ಬಿ ಹಿಟ್ಟನ್ನು ರೆಡಿ ಮಾಡಿದ್ದೆ. ಹಾಗಾಗಿ ಇದನ್ನು ಬೆಳಿಗ್ಗೆವರೆಗೂ ನೆನೆಲಿಕ್ಕೆ ಬಿಡೋಣ. ನೋಡಿ, ಒಂದು ರಾತ್ರಿಯಲ್ಲೇ ನೆನೆಸಿಟ್ಟಿದ್ದೆ, ಹಾಗಾಗಿ ಬೆಳಿಗ್ಗೆ ಚೆಕ್ ಮಾಡ್ಕೊತಾ ಇದ್ದೀನಿ. ಬರೀ ಅಕ್ಕಿ ರುಬ್ಬಿರೋದ್ರಿಂದ ಗಟ್ಟಿ ಥರ ಕೆಳಗಡೆ ಕೂತು ನೀರಿನಂಶ ಎಲ್ಲ ಮೇಲಿರುತ್ತೆ. ಹಾಗಾಗಿ ಒಂದ್ಸಲ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹದದಲ್ಲಿ ಹಿಟ್ಟಿರಬೇಕು ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ನೋಡಿ, ನೀರು ಹಾಕ್ತೇನೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ಹಿಟ್ಟು ಸ್ವಲ್ಪ ಗಟ್ಟಿನೇ ಅನ್ನಿಸ್ತಾ ಇದೆ. ಹಾಗಾಗಿ ಈ ಟೈಮಲ್ಲಿ ಇದರಲ್ಲಿ ಒಂದು ಅರ್ಧ ಕಪ್ನಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆನಪಿರಲಿ, ಹಿಟ್ಟು ತುಂಬ ಗಟ್ಟಿ ಇದ್ದರೆ ಮಾತ್ರ ಈ ರೀತಿ ಎಕ್ಸ್ಟ್ರಾ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ತೆಳಗಿದ್ರೆ ಎಕ್ಸ್ಟ್ರಾ ನೀರು ಸೇರ್ಸೋಕೆ ಹೋಗಬೇಡಿ. ನೋಡಿ, ಹಿಟ್ಟು ಈ ಹದದಲ್ಲಿ ಇರಬೇಕು. ತುಂಬ ತೆಳಗು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಖಾರಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಈಗ ಎಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲರ್ಗೋಸ್ಕರ ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಉಪಯೋಗಿಸ್ತಾ ಇದ್ದೀನಿ. ಯಾವುದೇ ಥರ ಫುಡ್ ಕಲರ್ ಉಪಯೋಗಿಸ್ತಾ ಇಲ್ಲ. ನಿಮಗೆ ಖಾರ ಜಾಸ್ತಿ ಅನಿಸಿದ್ರೆ ಸ್ವಲ್ಪ ಕಡಿಮೆ ಕೂಡ ಹಾಕೋಬೋದು. ನೋಡಿ, ಯಾವುದೇ ಥರ ಗಂಟಿರ್ದಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಹಪ್ಪಳ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿವತ್ತು ಹಬೆ ಹಪ್ಪಳ ಮಾಡ್ತಾ ಇರೋದ್ರಿಂದ ಗ್ಯಾಸ್ ಮೇಲೆ ತವಾ ಇಟ್ಟು ಅದರಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ಈಗ ನೀರನ್ನು ಚೆನ್ನಾಗಿ ಬಿಸಿ ಆಗ್ಲಿಕ್ಕೆ ಬಿಡೋಣ. ನೀರು ಬಿಸಿ ಆಗುವಷ್ಟರಲ್ಲಿ ಈ ಕಡೆ ತಟ್ಟೆಗೆ ಹಿಟ್ಟಾಕಿ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ನಾನು ಮೂರು ತಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂದೇ ಒಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿ ಈ ರೀತಿ ನಿಧಾನವಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ತಾ ಹೋಗೋಣ.
ನಿಧಾನವಾಗಿ ತಟ್ಟೆನ ತಿರುಗಿಸ್ತಾ ಹೋಗಬೇಕು. ಇದರಲ್ಲಿ ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾದಂಥ ಹಪ್ಪಳನ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಸೈಜಲ್ಲಿ ಬೇಕು ಅಂದರೆ ಸ್ವಲ್ಪ ಹಿಟ್ಟಾಕಿ ಕೂಡ ಮಾಡ್ಕೋಬೋದು. ಈ ರೀತಿ ಎಲ್ಲ ಕಡೆಗೂ ಹಿಟ್ಟನ್ನು ಒಂದೇ ಸಮನಾಗಿ ಹರಡಿರಬೇಕು. ಒಂದು ಕಡೆ ದಪ್ಪಗೆ ಒಂದು ಕಡೆ ತೆಳ್ಳಗೆ ಮಾಡ್ಕೋಬಾರ್ದು. ಒಂದು ತಟ್ಟೆಗೆ ಹಿಟ್ಟು ಹಾಕಿದ್ಮೇಲೆ ಇದೇ ರೀತಿ ಬೇರೆ ತಟ್ಟೆಗೂ ಕೂಡ ಹಿಟ್ಟನ್ನು ಹಾಕಿ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ತಟ್ಟೆಗೆ ಹಿಟ್ಟಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀರು ಬಿಸಿ ಆದಮೇಲೆ ಇಮಿಡಿಯೇಟಾಗಿ ಒಂದಾದಮೇಲೆ ಒಂದರಂತೆ ಹಪ್ಪಳನ ಆದಷ್ಟು ಬೇಗ ಬೇಗನೆ ಬೇಯಿಸಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಅಷ್ಟರಲ್ಲಿ ಈ ಕಡೆ ನೀರು ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಈಗ ಬಿಸಿಯಾದಂಥ ನೀರ ಮೇಲೆ ಈ ರೀತಿ ತಟ್ಟೆನ ಇಟ್ಟು ಬೇಯಿಸ್ಕೊಳ್ಳೋಣ. ನೆನಪಿರಲಿ, ಈ ರೀತಿ ತಟ್ಟೆ ಇಟ್ಟಾದಮೇಲೆ ತುಂಬ ಹೊತ್ತು ಹಾಗೆ ಬಿಡಬಾರ್ದು. ತುಂಬ ಹೊತ್ತು ನೀವು ಬೇಯಿಸ್ಕೊಂಡ್ರೆ ಈ ರೀತಿ ಹಪ್ಪಳ ಕ್ರ್ಯಾಕ್ ಬಿಡ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಒಂದು ಸೆಕೆಂಡ್ ಅಥವಾ ಎರಡು ಸೆಕೆಂಡ್ ಬೇಯಿಸಿದ ಮೇಲೆ ಇಮಿಡಿಯೇಟಾಗಿ ಈ ರೀತಿ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಈ ಕಡೆಯೂ ಕೂಡ ಒಂದು ಸ್ವಲ್ಪ ಬೆಂದಾದಮೇಲೆ ಹಪ್ಪಳನ ಇಮಿಡಿಯೇಟಾಗಿ ತೆಗೆದು ಈ ರೀತಿ ಒಂದು ಅಗಲವಾದಂಥ ತಟ್ಟೆಗೆ ಒಂದು ಸ್ವಲ್ಪ ತಣ್ಣೀರು ಹಾಕಿ ಅದರಲ್ಲಿ ತಟ್ಟೆನ ಇಟ್ಟು ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ಒಂದು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಮತ್ತೊಂದು ತಟ್ಟೆಗೆ ಈ ರೀತಿ ಹಿಟ್ಟನ್ನು ಹಾಕಿ ಎಲ್ಲ ಕಡೆಗೂ ನಿಧಾನವಾಗಿ ಹರಡ್ಕೊಂಡು ಈಗ ಇದನ್ನು ಮತ್ತೆ ತವ ಮೇಲಿಟ್ಟು ಬೇಯಿಸ್ಕೊಳ್ಳಿ. ಮುಂಚೆನೇ ಹೇಳ್ದಾಗೆ ಈ ರೀತಿ ನೀರಿನ ಮೇಲೆ ಇಟ್ಕೂಡಲೇ ಒಂದು ಸೆಕೆಂಡ್ ಅಥವಾ ಎರಡು ಸೆಕೆಂಡ್ ಬೇಯಿಸಿ ಈ ರೀತಿ ಇಮಿಡಿಯೇಟಾಗಿ ತಿರ್ಗಿಸ್ಕೊಳ್ಳಿ. ಹಪ್ಪಳ ಆಗ ತುಂಬಾ ನೀಟಾಗಿ ಬರುತ್ತೆ, ಎಲ್ಲೂ ಕ್ರ್ಯಾಕ್ ಆಗೋದಿಲ್ಲ. ಇನ್ನೊಂದು ಟ್ರಿಕ್ಸು, ಹಪ್ಪಳನ ನೀವು ಚೆನ್ನಾಗಿ ಬೇಯಿಸಿದ್ರೆ ಮಾತ್ರ ತಟ್ಟೆಯಿಂದ ನೀಟಾಗಿ ಬೇಯಿಸ್ಕೋಬೋದು. ಚೆನ್ನಾಗಿ ಬೆಂದಿರಲಿಲ್ಲ ಅಂದರೆ ತಟ್ಟೆಯಿಂದ ತೆಗೆಯುವಾಗ ಅಲ್ಲಲ್ಲಿ ಕಚ್ಕೊಂಡ್ಬಿಡುತ್ತೆ, ಅಷ್ಟು ನೀಟಾಗಿ ಬರೋದಿಲ್ಲ. ಹಾಗಾಗಿ ಚೆನ್ನಾಗಿ ಬೇಯಿಸಿದ ಮೇಲೇ ಈ ರೀತಿ ತಣ್ಣೀರಿನಲ್ಲಿ ಹಾಕಿ ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾದ್ಮೇಲೆ ಈ ರೀತಿ ಒಂದು ಕಡೆ ಸೂಜಿಯಿಂದ ಅಥವಾ ಚಾಕುವಿನಿಂದ ಎಡ್ಜಸ್ಸನ್ನು ಬಿಡಿಸ್ಬಿಟ್ಟು ಈ ರೀತಿ ನಿಧಾನವಾಗಿ ತೆಗೆದು ಬಟ್ಟೆ ಮೇಲೆ ಅಥವಾ ಹಾಳೆ ಮೇಲೆ ಹಾಕ್ಕೊಳ್ಳಿ. ಹಪ್ಪಳ ಮಾಡಿದ್ಮೇಲೆ ಆ ತಟ್ಟೆಯನ್ನು ನೀರಿನಲ್ಲಿ ವಾಶ್ ಮಾಡ್ಕೋಬೇಕಂತೇನಿಲ್ಲ, ಬಟ್ಟೆಯಿಂದ ಕ್ಲೀನಾಗಿ ಒರೆಸಿದ್ರೆ ಸಾಕು. ನೋಡಿ, ಈ ರೀತಿ ಕ್ಲೀನಾಗಿ ಒರೆಸಿದ್ಮೇಲೆ ನಂತರ ಮತ್ತೆ ಒಂದು ಸ್ಪೂನಷ್ಟು ಹಿಟ್ಟನ್ನು ಹಾಕಿ ನಿಧಾನವಾಗಿ ಈ ರೀತಿ ಎಲ್ಲ ಕಡೆಗೂ ಹರಡ್ಕೋಬೇಕು. ಹಪ್ಪಳ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಿರಬಾರ್ದು, ಎಲ್ಲ ಕಡೆಗೂ ಒಂದೇ ಸಮನಾಗಿರಬೇಕು. ಅಂದಾಗ್ಲೇ ಹಪ್ಪಳ ಚೆನ್ನಾಗಾಗುತ್ತೆ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಹಪ್ಪಳನ ಬೇಯಿಸಿದ ಮೇಲೆ ಈ ರೀತಿ ನೀರು ಖಾಲಿ ಆಗಕ್ಕೆ ಶುರು ಆಗುತ್ತೆ. ಈ ರೀತಿ ಅಕಸ್ಮಾತ್ತಾಗಿ ನೀರು ಖಾಲಿ ಆಗಿದ್ರೆ ಮತ್ತೆ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳಿ. ತಣ್ಣೀರಲ್ಲೇ ತಟ್ಟೆನ ಇಡಬೇಡ್ರಿ. ಈ ರೀತಿ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಮತ್ತೆ ಹಿಟ್ಟು ಹಾಕಿಟ್ಕೊಂಡಿರುವಂಥ ತಟ್ಟೆನ ಇಟ್ಟು ಬೇಯಿಸಿ ಚೆನ್ನಾಗಿ ಬೆಂದಾದಮೇಲೆ ಈ ರೀತಿ ನಾರ್ಮಲ್ ತಣ್ಣೀರಿಗೆ ಹಾಕಿ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಹಪ್ಪಳನ ನಿಧಾನವಾಗಿ ಬಿಡಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದ್ರೆ ಮಾತ್ರ ನೀಟಾಗಿ ಬರುತ್ತೆ, ತಟ್ಟೆಗೆಲ್ಲೂ ಕಚ್ಕೊಳ್ಳೋದಿಲ್ಲ. ಕಾಣಿಸ್ತಾ ಇರ್ಬೋದಲ್ವಾ, ಹಪ್ಪಳ ಈ ರೀತಿ ತೆಳ್ಳಗಿರಬೇಕು. ಈ ರೀತಿ ತೆಳ್ಳಗಿದ್ರೇ ಫ್ರೈ ಮಾಡಿದ್ಮೇಲೆ ತುಂಬ ರುಚಿಯಾಗಿರುತ್ತೆ. ಇದೇ ರೀತಿ ಎಲ್ಲ ಹಿಟ್ಟಿನಿಂದ ಹಪ್ಪಳನ ಬೇಯಿಸಿ ಈ ರೀತಿ ಬಟ್ಟೆ ಮೇಲೆ ಹಾಕಿದ್ಮೇಲೆ ಇವುಗಳನ್ನು ನೀವು ಬಿಸಿಲಲ್ಲಿಟ್ಟು ಕೂಡ ಒಣಗಿಸ್ಕೋಬೋದು. ಅಕಸ್ಮಾತಾಗಿ ಬಿಸಿಲಲ್ಲಿ ಹಾಕ್ಲಿಕ್ಕೆ ಅನುಕೂಲ ಇರಲಿಲ್ಲ ಅಂದರೆ ಮನೆ ಒಳಗಡೆನೂ ಕೂಡ ಒಣಗಿಸ್ಕೋಬೋದು. ಮನೆಯಲ್ಲೇ ಒಣಗಿಸ್ತಾ ಇದ್ದರೆ ಒಂದು ಕಡೆ ಒಣಗಿದ ಮೇಲೆ ಈ ರೀತಿ ತಿರುಗಿಸಿ ಒಣಗಿಸ್ಕೊಳ್ಳಿ, ಆಗ ಆದಷ್ಟು ಬೇಗನೆ ಒಣಗಲಿಕ್ಕೆ ಅನುಕೂಲ ಆಗುತ್ತೆ. ಅಕಸ್ಮಾತಾಗಿ ನೀವು ಬಿಸಿಲಲ್ಲಿ ಇಟ್ಟರೆ ಈ ಬೇಸಿಗೆ ಬಿಸಿಲು ತುಂಬ ಇರೋದ್ರಿಂದ ಒಂದೇ ದಿನದಲ್ಲಿ ಈ ರೀತಿ ಒಣಗಿ ರೆಡಿ ಆಗುತ್ತೆ.
ಒಂದಿನದಲ್ಲಿ ಚೆನ್ನಾಗಿ ಒಣಗಿತ್ತು ಅಂದ್ರೂ ಕೂಡ ಇನ್ನೊಂದು ದಿನ ಒಣಗಿಸಿದ್ದೀನಿ. ನೋಡಿ, ಎರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಈ ಹಪ್ಪಳವನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಒಂದು ಡಬ್ಬಿಯಲ್ಲಿ ಅಥವಾ ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಸುಮಾರು ಒಂದು ವರ್ಷ ಅಥವಾ ಎರಡು ವರ್ಷ ಇಟ್ಟರು ಕೂಡ ಹಪ್ಪಳ ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹಪ್ಪಳ ಗಾಜಿನ ಥರ ತುಂಬಾ ಚೆನ್ನಾಗಿ ಒಣಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಎಣ್ಣೆಯಲ್ಲಿ ಕರೆದಾಗ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಬರ್ರಿ. ಈ ಕಡೆ ಎಣ್ಣೆ ಬಿಸಿ ಮಾಡ್ಕಿಟ್ಟಿದ್ದೆ, ನೆನಪಿರಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಈ ರೀತಿ ಒಂದೊಂದಾಗಿ ಹಪ್ಪಳನ ಹಾಕಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದರೆ ಹಪ್ಪಳನ ಆದಷ್ಟು ಬೇಗನೆ ಫ್ರೈ ಮಾಡ್ಕೋಬೋದು, ಜಾಸ್ತಿ ಟೈಮ್ ಕೂಡ ಬೇಕಾಗೋದಿಲ್ಲ. ನೋಡಿ, ಇಷ್ಟೇ ಇಷ್ಟಿರುವಂಥ ಹಪ್ಪಳ ಎಣ್ಣೆಗೆ ಹಾಕಿದಾಗ ಎಷ್ಟು ದೊಡ್ಡದಾಗುತ್ತೆ ನೋಡಿ. ಈ ರೀತಿಯಾದಂಥ ಹಪ್ಪಳನ ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ನಿಜವಾಗ್ಲೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವಾಗಾದರೂ ಒಂದ್ಸಲ ಬಿಡು ಮಾಡಿಕೊಂಡು ಈ ರೀತಿ ಹಪ್ಪಳನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಯಾವಾಗ ಬೇಕೋ ಆಗ ತಕ್ಷಣಕ್ಕೆ ಎಣ್ಣೆಯಲ್ಲಿ ಕರೆದು ತಿಂತಾ ಇರೋದಷ್ಟೇ. ಸಾಯಂಕಾಲ ಟೀ ಜೊತೆ ಏನಾದರೂ ನಿಮಗೆ ಡಿಫ್ರೆಂಟಾಗಿ ತಿನ್ನಬೇಕು ಅನ್ನಿಸ್ತಾ ಇದ್ದರೆ ಈ ರೀತಿ ಹಪ್ಪಳನ ಫ್ರೈ ಮಾಡ್ಕೋಬೋದು. ಮತ್ತು ಅನ್ನ ಸಾಂಬಾರು ಜೊತೆ, ಒಬ್ಬಟ್ಟಿನ ಜೊತೆ ಅಥವಾ ಯಾವುದಾದ್ರೂ ಸ್ವೀಟ್ ತಿನ್ನುವಾಗ ಸೈಡಲ್ಲಿ ಈ ರೀತಿ ಹಪ್ಪಳ ಇದ್ದರೆ ಸೂಪರಾಗಿರುತ್ತೆ. ಈ ಹಪ್ಪಳ ನೋಡೋಕಷ್ಟೇ ಅಲ್ಲದೆ ಟೇಸ್ಟಲ್ಲೂ ಕೂಡ ಸೂಪರಾಗಿರುತ್ತೆ. ಹಾಗಾಗಿ ಈ ರೀತಿ ಹಪ್ಪಳನ ನೀವು ಕೂಡ ನಿಮ್ಮ ಮನೆಯಲ್ಲಿ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಯಾವ ರೀತಿ ಬಂತು ಅಂತ ನನಗೆ ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. ಮತ್ತೆ ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Take care, bye bye.